ಹಾಯ್ ಎಲ್ರಿಗೂ, welcome back to our channel. ನಾನು ನಿಮ್ಮ Sharu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತಾ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನೆಲ್ಲ ಇವಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಬೆಳಗ್ಗೆ 7:30 ಆಗಿದೆ. ಬೇಗನೆ ಎದ್ದಿದ್ದೆ ಇವತ್ತು. ಯಾಕಂದರೆ ನಿಮಗೂ ಕೂಡ ತೋರಿಸ್ತೀನಿ ಯಾಕೆ ಅಂತ ಹೇಳ್ತೀನಿ. ಇಲ್ಲಿ ನೋಡಿ ನನ್ನ ಮಗ ಹೆಂಗೆ ಮಾಡ್ತಾ ಇದ್ದಾನೆ ಅಂತ. ಹಾಗೆ ಇವತ್ತಿನ ರೆಸಿಪಿ ನಾನು ಪರ್ಫೆಕ್ಟಾಗಿ ವೆಯ್ಟ್ ಲಾಸ್ ಮಾಡೋರಿಗೆ ಹೇಳಿ ಮಾಡಿಸುವಂತಹ ರೆಸಿಪಿ ತೋರಿಸ್ತಾ ಇದ್ದೀನಿ. ಅದೇ ನವಣೆ ಬಿಸಿಬೆಳೆಬಾತ್ ಮಾಡ್ತಾ ಇದ್ದೀನಿ. ಯಾಕೋ ತಿನ್ನಬೇಕಂತ ಅನಿಸ್ತು ನವಣೆ ಇದು. ಸೊ ಹಾಗಾಗಿ ಒಬ್ಬಳೇ ಇದ್ದೀನಲ್ವ, ಅದಕ್ಕೆ ಒನ್ ಟೈಮ್ ಮಾಡ್ಕೊಳ್ಳೋಣ, ಮಧ್ಯಾಹ್ನ ಊಟಕ್ಕೆ ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಬನ್ನಿ, ಅದನ್ನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ. ಹಾಗೆ ಬೆಳಗ್ಗೆ ಎದ್ದು ಯಾವ ಕೆಲಸ ಮಾಡಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಪ್ಯಾಕಿಂಗ್ ಕೆಲಸ ಇತ್ತು. ನೀವು ಇಷ್ಟು ಪ್ಯಾಕ್ ಮಾಡಬೇಕು, ಬೆಳಿಗ್ಗೆ ಎದ್ದು ಇಷ್ಟು ಪ್ಯಾಕ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಮಾಡಿರೋದು ತೊಗೊಂಡೋಗಿದ್ದಾರೆ ಆಯಿತಾ. ಇನ್ನು ಇಷ್ಟು ಚೀಲಗಳು ಇದೆಯಲ್ಲ, ಅವೆಲ್ಲ ಪ್ಯಾಕಿಂಗ್ ಮಾಡೋದೇ ನಂದು. ಟಿಫನ್ ಗಿಫನ್ ಆದಮೇಲೆ ಆಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಕೆಲಸಗಳು ಹಾಗೆ ಬಾಕಿ ಇದೆ. ಅಡುಗೆ ಮನೇಲಿ ಏನಿಲ್ಲ ಕೆಲಸ ಎಲ್ಲ ನೈಟೇ ಮುಗಿಸ್ಕೊಂಡಿದ್ದೆ. ಏನಂದರೆ ಟಿಫನ್ ಮಾಡಿ ತಿನ್ಕೊಳ್ಳೋದು. ನಾನು ನನ್ನ ಮಗ ಇಬ್ಬರೇ ಇರೋದು ಇವತ್ತು. ಏ ಬೃಹಿತಾ, ಇವಾಗ ಬನ್ನಿ ಅಡುಗೆ ಮನೆಗೆ ಹೋಗೋಣ ಆಯಿತಾ. ಏನು ಬೇಕೋ ಅದು ತೆಗೆದು ಕುಕ್ಕರ್ ತೆಗೆದಿಟ್ಟಿದ್ದೆ. ಹಾಗೆ ಕ್ಯಾರೆಟು, ಒಂದು ಆಲೂಗಡ್ಡೆ, ಟೊಮೊಟೊ, ಹಾಗೆ ಬೀನ್ಸು, ಹಾಗೆ ಇದೆ ನೋಡಿ ನವಣೆ. ನೋಡಿರ್ಬೋದು, ವೆಯ್ಟ್ ಲಾಸ್ ಮಾಡೋರಿಗಂತೂ ಪರ್ಫೆಕ್ಟ್ ಇದು ರೆಸಿಪಿ. ಅಂದರೆ ನಾವು ಮನೇಲಿ ನವಣೆನೂ ಕೂಡ ಪ್ಯಾಕ್ ಮಾಡಿ ಮಾಡ್ತೀವಲ್ವ, ಸೊ ಹಾಗಾಗಿ ಇವತ್ತು ನವಣೆ ಬಿಸಿಬೇಳೆಬಾತ್ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನೀವು ರೈಸಲ್ಲೂ ಅದ್ರ ಇದ್ರಲ್ಲಿ ಮಾಡ್ಕೊಂಡು ತಿಂತೀರ, ಬಟ್ ನವಣೆ ಒಂದು ಸಲ ಮಾಡಿ ಟ್ರೈ ಮಾಡಿ, ಸಖತ್ ಟೇಸ್ಟಾಗಿರುತ್ತೆ ಆಯಿತಾ. ಹಾಗೆ ಇಲ್ಲಿ ತೋರಿಸ್ತೀನಿ ಇರಿ. ಇದು ನವಣೆ ತೋರಿಸಿರೋದು ನಿಮಗೆ ಆಯಿತಾ. ಇದು ನೋಡಿ, ನಾನು ಇಷ್ಟು ತೊಗೊಂಡಿದ್ದೀನಿ, ಒಂದು ಗ್ಲಾಸಷ್ಟು. ಟೀ ಕುಡಿತೀವಲ್ಲ ಆ ಗ್ಲಾಸಷ್ಟು ಒಂದು ಗ್ಲಾಸು. ಆಲ್ರೆಡಿ ಒಂದು ಅರ್ಧ ಗಂಟೆ ಆಯಿತು ನವಣೆನ ತೊಳೆದು ನೆನೆ ಹಾಕಿಟ್ಟಿದ್ದೆ ಆಯಿತಾ. ಇವಾಗ ತರಕಾರಿ ಇದೆಯಲ್ವ, ಇದನ್ನು ಕಟ್ ಮಾಡ್ಕೊಂಡು ಬಂದುಬಿಡೋಣ. ಇನ್ನೇನು ತರಕಾರಿ ಕಟ್ ಮಾಡ್ಕೊಂಡು ಬಂದೆ ಫ್ರೆಂಡ್ಸ್. ಇವಾಗ ಒಟ್ಟಿಗೆನೆ ಒಂದು ಪಾಟ್ ಮಾಡ್ತಾ ಇದ್ದೀನಿ, ಒಟ್ಟಿಗೆನೆ ಒಗ್ಗರಣೆನೂ ಕೊಟ್ಬಿಡ್ತೀನಿ ಆಯಿತಾ. ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಫಟಾಫಟ್ ಅಂತ ಮಾಡ್ಕೊಂಡು ತಿನ್ಕೊಂಡ್ಬಿಡ್ಬೋದು. ಟೈಮ್ ಕೂಡ ಸೇವಿಂಗ್ಸ್ ಆಗುತ್ತೆ. ಒಂದು ಸಲನೇ ಒಗ್ಗರಣೆ ಮಾಡಿ ಒಂದು ಪಾಟ್ ರೆಸಿಪಿ ತೋರಿಸ್ತಾ ಇರೋದು ಇವತ್ತು. ಹಾಗೆ ನನ್ನ ಮಗನಿಗೆ ಕ್ಯಾರೆಟ್ ಕೊಟ್ಟಿದ್ನ ತಿನ್ನೋಕ್ಕೆ, ನೋಡಿ ಹೆಂಗೆ ಇಲಿ ಥರ ಕಚ್ಚಿದ್ದಾನೆ ಅಂತ ನೋಡ್ಬೋದು. ಈರುಳ್ಳಿ ಕಟ್ ಮಾಡೋದು ಮರ್ತ್ಬಿಟ್ಟಿದ್ದೆ. ಇವಾಗ ಈರುಳ್ಳಿ ಒಂದು ಕಟ್ ಮಾಡ್ಕೊತಾ ಇದ್ದೀನಿ. ಒಂದೇ ಒಂದು ತೊಗೊಂಡಿದ್ದೀನಿ ಒಗ್ಗರಣೆಗೆ ಅಂತ ಅಷ್ಟೇ, ಇನ್ನೇನಿಲ್ಲ. ಇವಾಗ ಇದನ್ನು ಕಟ್ ಮಾಡ್ಕೊಂಡು ಬಂದುಬಿಡ್ತೀನಿ ಆಯಿತಾ.
ಹಾಂ ಹೇಳಪ್ಪಿ. ಹಾಂ ಸರಿ ನೋಡು. ನೋಡಿ ಇವಾಗ ನವಣೆ ನೆನೆ ಹಾಕಿದ್ನಲ್ವ, ನವಣೆನೂ ಇದೇ ಗ್ಲಾಸಲ್ಲಿ ತೊಗೊಂಡಿದ್ದೆ ಒಂದು ಗ್ಲಾಸು. ಇವಾಗ ಬೇಳೆ ಹಾಕೋತಾ ಇದ್ದೀನಿ. ಬೇಳೆ ನಾನು ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ನವಣೆಗೆ 2 ಗ್ಲಾಸ್ ಬೇಳೆ ಹಾಕೊಂಡಿದ್ದೀನಿ. ಗೊತ್ತಾ, ಹಾಡು ಹಾಕಿ ಕೂಡ್ಸಿ ಬಂದಿದ್ದೆ ಸೋಫಾ ಮೇಲೆ, ಅಲ್ಲಿಂದಾನೇ ಕೂಗ್ತಾ ಇದ್ದಾನೆ ಅವನು. ಏ ಇನ್ನು ಮಾತಾಡಕ್ಕೆ ಬರಲ್ಲ ಅವನಿಗೆ. ಇವಾಗಿನ 1 ಮಂತ್ ಮೇಲೆ 10 ಇಯರ್ ಇಲ್ಲ ಸಾರಿ, 1 ವರ್ಷದ ಮೇಲೆ 9 ತಿಂಗಳಾಗಿದೆ. ಇನ್ನು ಮಾತಿನೂ ಕಲ್ತಿಲ್ಲ, ಎಲ್ಲೋ ಒಂದೊಂದು ಮಾತಾಡ್ತಾನೆ, ಅಮ್ಮ ಅಪ್ಪ ಅಂತಾನೆ ಅಷ್ಟೇ, ಏನೇನಿಲ್ಲ. ತಿರುಗಿ ನೋಡಿಲ್ಲ ಅಂದ್ರೆ ಏ ಅಂತ ಕಿರಿಸ್ತಾನೆ ಅಲ್ಲೇ ಕೂತ್ಕೊಂಡು. ಏನು ಮಾಡೋದು ಇವಾಗ ನೋಡಿ, ಅವನು ಅಡುಗೆ ಮನೆಗೆ ಬಂದ. ಬೃಹಿತಾ ಸರಿ ಬನ್ನಿ, ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಗ್ಯಾಸ್ ಹಚ್ಬಿಟ್ಟು ಆಲ್ರೆಡಿ ಕುಕ್ಕರ್ ಬಿಸಿ ಆಗಕ್ಕೆ ಇಟ್ಟಿದ್ದೆ ಆಯಿತಾ. ಇವಾಗ ಕುಕ್ಕರ್ ಬಿಸಿ ಆಗಿದೆ, ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ನನಗೆ ಅವಾಗಲಿಂದ ಅವಾಗಲೇ ಈ ಥರನೇ ಹೊಡ್ಸ್ಕೊಂಡ್ಬಿಡ್ಬೇಕು, ಯಾರಿಗ್ಯಾರಿಗೆ ಈ ಥರ ಅಭ್ಯಾಸ ಇದೆ ಅಂತ ಹೇಳಿ ಆಯ್ತಾ. ಬೃಹಿತಾ ಏನು ಮಾಡ್ತಿದ್ಯಾ? ಜೋ ಟಿವಿ ಖಾಲಿ ಜೋ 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 ನನಗೆ ಕರಿತಾ ಇದ್ದಾನೆ ಬಾ ಬಾ ಅಂತ, ಸೋಫಾದ ಮೇಲೆ ಕುತ್ಕೋ ಬಾ ಅಂತ ಕರೀತಾನೆ. ಬರ್ತೀನಿ ಹೋಗಪ್ಪಿ, ಹೋಗು ಜೋ ಟಿವಿ ನೋಡು, ಹೋಗು ಟಿವಿ ದೇಕ್ ಜೋ. ಇವಾಗ ಎಣ್ಣೆ ಕೂಡ ಬಿಸಿ ಆಗಿದೆ, ಸಾಸಿವೆ ಹಾಕೊಳ್ಳೋಣ. ಹೆಚ್ಚಿಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ ಟೊಮೊಟೊ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ, ಈರುಳ್ಳಿ ಹಾಕೋತಾ ಇದ್ದೀನಿ. ಟೊಮೊಟೊ ಹಾಕೋತಾ ಇದ್ದೀನಿ. ಇವಾಗ ತೊಳೆದಿಟ್ಕೊಂಡಿರುವಂಥ ತರಕಾರಿ ಹಾಕೋತಾ ಇದ್ದೀನಿ ಆಯಿತಾ. ವಾಯ್ಸ್ ಕೊಡ್ಬೋದು, ಅದಕ್ಕೆ ಕೊಟ್ಟೆ ವಾಯ್ಸ್ ಮತ್ತೆ ಡಿಲೀಟ್ ಮಾಡಿದೆ, ಯಾಕಂದರೆ ಅವನು ಫುಲ್ ಡಿಸ್ಟರ್ಬ್ ಮಾಡ್ತಾ ಇದ್ದ, ಕೂಗ್ತಾ ಇದ್ದ ಹಿಂದೆಯಿಂದ, ನಿಮಗೆ ಡಿಸ್ಟರ್ಬ್ ಆಗ್ಬೋದು ಅಂದ್ಕೊಂಡು ಎಡಿಟ್ ಮಾಡಿದೆ, ವಾಯ್ಸ್ ಓವರ್ ಕೊಟ್ಟೆ ಅಷ್ಟೇ, ಇನ್ನೇನಿಲ್ಲ. ಇವಾಗ ತರಕಾರಿ ಹಾಕ್ಕೊಂಡು ಚೆನ್ನಾಗಿ ಅದು ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ಇವಾಗ ಇದೇ ಟೈಮಲ್ಲಿ ನಾವು ಸ್ವಲ್ಪ ತರಕಾರಿ ಬೇಯಕ್ಕೆ ಅಂತ ಉಪ್ಪು ಹಾಕ್ಕೊಳ್ಳಿ ಆಯಿತಾ. ಅದಾದಮೇಲೆ ನವಣೆ ತೊಳೆದಿಟ್ಕೊಂಡಿದ್ವಲ್ಲ, ಆ ನವಣೆ ಕೂಡ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ಇವಾಗ ತೊಳೆದಿಟ್ಕೊಂಡಿರುವಂಥ ಬೇಳೆ 2 ಗ್ಲಾಸ್ ತೊಗೊಂಡಿದ್ನಲ್ವ, ಬೇಳೆ ಕೂಡ ಹಾಕ್ಕೊಂಡು ನವಣೆ ಒಟ್ಟಿಗೆ ತರಕಾರಿ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ನೀವು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನಾವು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಆವಾಗ ತರಕಾರಿ ಬೇಯೋಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೆ, ಇವಾಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಖಾರಕ್ಕೆ ನಾನು ಚಿಲ್ಲಿ ಪೌಡ್ರು ಯೂಸ್ ಮಾಡಿದ್ದೀನಿ ಆಯಿತಾ. ನೋಡ್ಬೋದು, ಅರ್ಧ ಟೀ ಸ್ಪೂನ್ ಅಷ್ಟೇ ತೊಗೊಂಡಿರೋದು. ಇವಾಗ MTRದು ಒಂದು ಪ್ಯಾಕ್ ಫುಲ್ ಹಾಕ್ಕೊಂಡಿದ್ದೀನಿ ಬಿಸಿಬೇಳೆಬಾತ್ ಪೌಡ್ರು. ರೆಡಿಮೇಟೇ ಅಂಗಡಿಯಲ್ಲೇ ತಂದಿದ್ದು, 10 ರೂಪಾಯಿದು ತಂದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನಾನು ಒಂದು ಚೆಂಬಷ್ಟು ನೀರು ಹಾಕ್ಕೊಂಡಿದ್ದೀನಿ ಫುಲ್ಲು. ಅದು ಅಷ್ಟಾಗುತ್ತೆ ಬೇಳೆಗೆ ಹಾಗೆ ನವಣೆಗೆ ಕರೆಕ್ಟಾಗಿ ಆಗುತ್ತೆ ಅಂತ ಒಂದು ಚೆಂಬು ಫುಲ್ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದೇ ಟೈಮಲ್ಲಿ ಉಪ್ಪು ನೋಡ್ಕೊಳ್ಳಿ ಆಯಿತಾ. ಉಪ್ಪು ಸರಿಯಾಗಿದೆ ಇಲ್ವೋ ಅಂತ ನೋಡ್ಕೊಳ್ಳಿ. ಹಾಗೆ ನಂದು ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು ಅಂತ ಉಪ್ಪು ಹಾಕ್ಕೊಂಡೆ. ಹಾಗೆ ಒಗ್ಗರಣೆ ಹಾಕಿಲ್ಲ ನಾನು, ಕಡಲೆ ಬೀಜ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಬಂದೆ ಈ ಕಡೆ.
ಫ್ರೆಂಡ್ಸ್, ಕುಕ್ಕರ್ ತಣ್ಣಗಾಗೋಷ್ಟರಲ್ಲಿ ಇಷ್ಟು ಪ್ಯಾಕ್ ಮಾಡಿದ್ದೀನಿ ನೋಡಿ. ಇಲ್ಲಿ ಕೂತ್ಕೊಂಡು TV ನೋಡಿಕೊಂಡು ಮಾಡೋದು. ಇಷ್ಟು ಮಾಡಿದ್ದೀನಿ. ಇವಾಗ ಬಿಸಿಬೇಳೆಬಾತ್ ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬಂದ್ಬಿಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಲ್ವಾ, ಪರ್ಫೆಕ್ಟಾಗಿದೆ ನೀರು ಅಳತೆ. ವಾವ್, ಸಿಂಪಲ್ಲಾಗೇ ತೋರಿಸಿದ್ದೀನಿ, ಸಿಂಪಲ್ಲಾಗೆ ಮಾಡಿದ್ದೀನಿ ಅಲ್ವಾ, ನೋಡ್ಬೋದು. ಇವಾಗ ತಿಂತಾಯಿದ್ರೆ ಬಾಯಲ್ಲಿ ಕಡಲೆ ಬೀಜ ಶೇಂಗಾ ಸಿಗ್ತಾ ಇರುತ್ತೆ. ವಾವ್, ಸಖತ್ತಾಗಿರುತ್ತೆ ತಿನ್ನೋಕ್ಕೆ ಮಾತ್ರ. ನಾನು ಮಾಡ್ತಾಯಿರ್ತೀನಿ ಆವಾಗ ಇವಾಗ. ಇವಾಗ ಸ್ವಲ್ಪ ದಿನ ಆಯಿತು ಬಿಟ್ಟಿದ್ದು, ಅದಕ್ಕೆ ಯಾಕೋ ತಿನ್ನಬೇಕಂತ ಅನಿಸ್ತು ಮಾಡಿದೆ. ಕರೆಕ್ಟಾಗಿದೆ ಅಲ್ವಾ ನೀರು ಅಳತೆ. ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಸರ್ವ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿದ್ರೇ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್, ಗೊತ್ತಾಗುತ್ತೆ ಅಂತ ಹೇಳ್ತಾ ಇವಾಗ ಹೋಗಿ ಬರಲ್ಲ. ಮತ್ತೆ ನಾಳೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. Bye friend.